ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಇಸ್ ಅಬ್ಬಾ ಲೇ ಹೆಂಡ್ತಿ, ನೋವಾಯಿತು ಕಣೆ ಎಂದವನು ಅವಳು ಸುರುಳಿ ಸುತ್ತುತ್ತಾ ಆಡುತ್ತಿರುವ ತನ್ನೆದೆಯ ರೋಮವನ್ನು ಬಿಡಿಸುವ ಪ್ರಯತ್ನ ಮಾಡಿದರೆ ಬೇಕೆಂದೇ ಅವನೆದೆಯ ರೋಮವನ್ನು ಮತ್ತೊಮ್ಮೆ ಜೋರಾಗಿ ಎಳೆದ ಐಕ್ಯ, ಸರಸ ಶೃಂಗಾರದಲ್ಲಿ ಇದೆಲ್ಲ ಕಾಮನ್ ಗುರು, ನಿಂಗೆ ಗೊತ್ತಿಲ್ವಾ? ಸರಸ ಶೃಂಗಾರ ಪ್ರಣಯದಲ್ಲಿ ಈ ರೀತಿಯ ಸಣ್ಣ ಪುಟ್ಟ ನೋವನ್ನೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ಕೇಡಿ ಗಂಡ. ಯಾವ ಸೀಮೆ ಗಂಡನೋ ಏನೋ, ನಿಂಗೇನು ಗೊತ್ತಿಲ್ಲ, ಎಲ್ಲ ನಾನೇ ಹೇಳಿಕೊಡ್ಬೇಕು ಎನ್ನುತ್ತಾ ತುಟಿ ಬಂಧಿಸಿ ನಕ್ಕರೆ, ಏನಂದೆ ಇನ್ನೊಮ್ಮೆ ಹೇಳು, ನನಗೇನು ಗೊತ್ತಿಲ್ವಾ, ಎಲ್ಲ ನೀನೇ ಹೇಳಿಕೊಡ್ಬೇಕಾ, ಎಲ್ಲಿ ಎಲ್ಲವನ್ನು ಹೇಳಿಕೊಡು, ಮೊದಲಿಂದಲೂ ಹೇಳಿಕೊಡು ಎನ್ನುವ ಶೌರ್ಯ ಅವಳ ಮೇಲೆ ಬಾಗಿ ಎರಡೂ ಕೈಗಳನ್ನು ಬಂಧಿಸಿ, ಐಕ್ಯ ಮೇಡಮ್ ಶೃಂಗಾರದ ಪಾಠ ಮಾಡ್ರಿ, ನಾನು ನಿಮಗೆ ವಿಧೇಯ ವಿದ್ಯಾರ್ಥಿ ಎನ್ನುತ್ತಾ ಹುಬ್ಬು ಕುಣಿಸಿ ಕೆಣಕಿದರೆ ನಸುನಾಚಿದ ಐಕ್ಯ, ಮೇಡಮ್ಗೆ ಪಾಠ ಹೇಳುವ ಮೂಡಿಲ್ವಂತೆ, ಇವತ್ತು ಶಾಲೆಗೆ ರಜೆಯಂತೆ, ನೀನು ಗುಡ್ ಹುಡುಗನ ಹಾಗೆ ಮನೆಗೆ ಹೋಗಪ್ಪ ಎಂದರೆ, ತೋರಿಸಿಬಿಟ್ಟಿಯಲ್ಲ ನಿನ್ನ ಬುದ್ಧಿನಾ? ಏನೋ ನನ್ನ ಹೆಂಡತಿಗೆ ಒಳ್ಳೆ ಬುದ್ಧಿ ಬಂದಿದೆ ಅಂತ ನಾನು ಖುಷಿಯಾದೆ ಗೊತ್ತಾ? ಇಷ್ಟು ಹೊತ್ತು ನಾನು ಹೇಳಿಕೊಟ್ಟ ಪಾಠವನ್ನು ನೀನು ಹೇಗೆ ಕಲಿತೆ ಅಂತ ನೋಡೋಣ ಅಂದುಕೊಂಡ್ರೆ, ಹೋಗೆ ಹೆಂಡ್ತಿ, ನೀನು ನನಗೆ ನಿರಾಸೆ ಮಾಡಿಬಿಟ್ಟೆ ಎಂದವನು ಹುಸಿ ಮುನಿಸು ತೋರಿದ್ದ. ಅವನ ಮುನಿಸನ್ನು ಕಂಡರೂ ಇವಳು ಸುಮ್ಮನೆ ನಗುತ್ತಾ, ಹೇ ಕೇಡಿ ಕೈ ಬಿಡು, ನಾನು ರೆಡಿಯಾಗಿ ಶೂಟಿಂಗ್ಗೆ ಹೋಗ್ತೀನಿ, ನೀನು ಕೂಡ ಆಫೀಸ್ಗೆ ಹೋಗು ಎಂದ ಕೂಡಲೇ ಅವಳ ಪಕ್ಕ ಕುರುಳಿ ಅವಳನ್ನೇ ತನ್ನ ಮೇಲೆ ಎಳೆದುಕೊಂಡವನು, ಹೋಗೆ ಹೆಂಡ್ತಿ, ಈಗಷ್ಟೇ ಹೊಸ ಜೀವನಕ್ಕೆ ಕಾಲಿಟ್ಟ ಖುಷಿಯಲ್ಲಿದ್ದೀನಿ, ನೀನು ನೋಡಿದರೆ ಕೆಲಸದ ಬಗ್ಗೆ ಹೇಳ್ತಾ ಇದೀಯಾ, ನೀನು ಹೋಗೋದು ಬೇಡ, ನಾನು ಕೂಡ ಹೋಗಲ್ಲ, ಇವತ್ತು ಫುಲ್ ಡೇ ನಾನು ನೀನು ಹೀಗೆಯೇ ಖುಷಿ ಖುಷಿಯಾಗಿ ಕಾಲ ಕಳೆಯೋದು ಎನ್ನುತ್ತಲೇ ಅವಳ ಮೇಲಿನ ತನ್ನ ಹಿಡಿತವನ್ನು ಬಿಗಿ ಮಾಡಿದ್ದ. ಅವನ ಇರಾದೆಯನ್ನು ಅರಿತ ಐಕ್ಯ, ಹೀಗಾದರೆ ಉದ್ದಾರ ಬಿಡು, ನಮ್ಮ ಶೂಟಿಂಗ್ ಮುಗಿಯೋದು ಬೇಡವಾ? ಆ ಹುಡುಗರು ಅವರ ಪಾಲಿನ ಚಿತ್ರೀಕರಣವನ್ನು ಕಂಪ್ಲೀಟ್ ಮಾಡಿದ್ದಾರೆ, ನಾನು ಮಾತ್ರ ಹೀಗೆ 3 ದಿನ ಹೋದರೆ 6 ದಿನ ಹೋಗಲ್ಲ. ಪ್ರೊಡ್ಯೂಸರ್ ಹೆಂಡತಿ ಎನ್ನುವ ಎಕ್ಸ್ಟ್ರಾ ಮರ್ಯಾದೆ ಬೇರೆ, ಇನ್ಯಾವಾಗ ನಾವು ಫಿಲ್ಮ್ ಕಂಪ್ಲೀಟ್ ಮಾಡೋದು ಎಂದು ಪ್ರಶ್ನಿಸಿದಾಗ, ಎಲ್ಲ ಆಗೋ ಟೈಮ್ಗೆ ಆಗುತ್ತೆ ಬಿಡೆ ಹೆಂಡತಿ, ಈಗ ನಮ್ಮ ಟೈಮ್, ನಮ್ಮಿಬ್ಬರ ಟೈಮ್ ಮಾತ್ರ ಎನ್ನುತ್ತಲೇ ಮತ್ತೊಮ್ಮೆ ಅವಳಲ್ಲಿ ಬೆರೆಯುವ ಮನಸ್ಸು ಮಾಡಿದ್ದ ಶೌರ್ಯ. ಮತ್ತದೇ ಪ್ರಣಯದ ಉನ್ಮಾದ, ಮತ್ತದೇ ಸರಸದ ಗುಸುಗುಸು ಪಿಸುಪಿಸು ಮಾತುಗಳು, ಅವನ ತರಲೆ ತುಂಟಾಟಕ್ಕೆ ಇವಳ ಹುಸಿಗದರುವಿಕೆ, ಇವಳ ಗದರುವಿಕೆಗೆ ಮತ್ತಷ್ಟು ಹೆಚ್ಚಾಗುತ್ತಿತ್ತು ಅವನ ಮುದ್ದಾಟ. ಇವನ ಮುದ್ದಾಟಗಳ ಆಟ ಹೆಚ್ಚಾದಾಗ ರೂಮಿನ ತುಂಬೆಲ್ಲ ಮಾರ್ದನಿಸುವ ಅವಳ ಕಿಲಕಿಲ ನಗು, ಅವಳ ನಗುವಿಗೆ ಪೈಪೋಟಿ ಕೊಡುವ ಅವನ ಸಿಹಿ ಕಾಟಗಳು, ಒಟ್ಟಿನಲ್ಲಿ ಅವನ ಬಿಸಿಯುಸಿರ ಶಾಖಕ್ಕೆ ಮಂಜಿನ ಹನಿಯಂತೆ ಕರಗುತ್ತಾ ಹೋಗುತ್ತಾಳೆ ರೌಡಿ ಬೇಬಿ ಐಕ್ಯ.
ತನ್ನವನ ಪ್ರೇಮದ ಪರಾಕಾಷ್ಠೆಯ ವರ್ಷಧಾರೆಯಲ್ಲಿ ಮಿಂದೆದ್ದ ಹೆಣ್ಣು ಚಂದದ ನಿದ್ರೆಗೆ ಜಾರಿತ್ತು. ಎಷ್ಟೋ ಹೊತ್ತಿನ ಬಳಿಕ ಅದೇ ನಿದ್ರೆಯಲ್ಲಿ ಬೆಡ್ ಮೇಲೆ ಕೈಯಾಡಿಸಿ ಅವನಿಲ್ಲ ಎಂದು ಅರಿವಾದ ಬಳಿಕ ಕಣ್ತೆರೆದು ರೂಮಿನ ತುಂಬೆಲ್ಲ ಕಣ್ಣಾಡಿಸಿ ಈ ಕೇಡಿಯಲ್ಲಿ ಕಾಣ್ತಾ ಇಲ್ಲ ಎಂದುಕೊಂಡೆ ಎದ್ದು ಕುಳಿತು ತನ್ನ ಬಟ್ಟೆಗಾಗಿ ಸುತ್ತಲೂ ಹುಡುಕಾಡಿ ದೂರದಲ್ಲಿದ್ದ ಸೀರೆಯನ್ನು ಹಾಗೆ ಬಿಟ್ಟು ಶೌರ್ಯನ ಕೆಂಪಂಗಿ ಧರಿಸಿ, ಈ ಹುಡುಗನಿಂದ ಇವತ್ತು ಮಠ ಮಠ ಮಧ್ಯಾಹ್ನವೇ ನಿದ್ರೆ ಮಾಡಿದ್ದೀನಿ ಎಂದು ಆಕಳಿಸಿ ಮೈ ಮುರಿದು ತನ್ನವನ ಬಲಿಷ್ಠ ಬಾಹುಬಂಧನದಲ್ಲಿ ನಲುಗಿದ ದೇಹ ಹಿತವಾಗಿ ನೋಯುವಾಗ ಸಣ್ಣಗೆ ಮುಗುಳ್ನಕ್ಕು, ಕಿಂಗ್ ಆಫ್ ರೊಮ್ಯಾನ್ಸ್, ಚೆನ್ನಾಗೇ ರೊಮ್ಯಾನ್ಸ್ ಪಾಠ ಹೇಳಿಕೊಟ್ಟ, ಬರೀ ತುಂಟ. ಅದ್ಸರಿ ಈಗೆಲ್ಲಿ ನನ್ನ ಸೈಕೋ ಗಂಡ ಎಂದು ಮುಂದೆ ಹೋಗಲು ಅಡುಗೆ ಮನೆಯ ಕಡೆಯಿಂದ ಮೀನಿನ ಪರಿಮಳ ಅಲೆ ಅಲೆಯಾಗಿ ತೇಲಿ ಬರಲು ಕಣ್ಣಿನ ಜೊತೆ ಮೂಗನ್ನು ಸಹ ಅರಳಿಸಿ ಅಡುಗೆ ಮನೆಗೆ ಓಡುತ್ತಾಳೆ ಐಕ್ಯ. ಅಲ್ಲೇ ಇದ್ದ ಅವಳ ಗಂಡ. ಮಂಡಿಯವರೆಗಿನ ಕಪ್ಪು ಬಣ್ಣದ ಶಾರ್ಟ್ಸ್, ಅದೇ ಬಣ್ಣದ ಬನಿಯನ್ ಧರಿಸಿದ್ದ ಕೇಡಿ ಹುಡುಗ ತನ್ನ ಹೆಂಡತಿಗಾಗಿ ಅಡುಗೆ ಮಾಡುತ್ತಿದ್ದ. ಇದಂತೂ ಅವಳ ಪಾಲಿಗೆ ಆಶ್ಚರ್ಯವೇ ಸರಿ. ಸೈಕ್ ಶೌರ್ಯ ಅವರು ಏನೋ ನಳಪಾಕ ಮಾಡ್ತಾ ಇದ್ದಾರೆ ಅನ್ಸುತ್ತೆ ಎನ್ನುತ್ತಲೇ ಅವನನ್ನು ಹಿಂದಿನಿಂದ ಬಳಸಿದ ಐಕ್ಯ, ಥೋ ಈ ಹುಡುಗ ಸರಿ ಇಲ್ಲಪ್ಪ, ಬಟ್ಟೆ ಬದಲಾಯಿಸಿದ ನಂತರ ಸೆಂಟಲ್ಲೇ ಸ್ನಾನ ಮಾಡಿದ್ದಾನೆ ಎನ್ನುತ್ತಾ ಅವನ ನಡುವನ್ನು ಗಿಲ್ಲಿದರೆ, ಅಬ್ಬಾ ಲೇ ಹೆಂಡ್ತಿ, ಏನೇ ನೀನು ಹೀಗೆಲ್ಲ ಮಾಡ್ತೀಯಾ ಎನ್ನುತ್ತಲೇ ಫ್ರೈ ಮಾಡಿದ ಮೀನನ್ನು ಪಕ್ಕಕ್ಕಿಟ್ಟು ಅವಳತ್ತ ತಿರುಗಿದ ಶೌರ್ಯ ಕಣ್ಣರಳಿಸಿದ್ದ. ಅವನ ಶರ್ಟ್ನ ಕಾಲರ್ ಏರಿಸಿದ ಹೆಣ್ಣು ಮುದ್ದು ಮುದ್ದಾಗಿ ನಗುತ್ತಾ, ಏನೆಲ್ಲ ಮಾಡಿದೆ ಗುರು, ಹೆಂಡತಿ ಆದವಳಿಗೆ ಇದೆಲ್ಲ ಮಾಡುವ ಹಕ್ಕು ಅಧಿಕಾರ ಎರಡೂ ಇದೆ. ನನ್ನ ಗಂಡ ನನ್ನಿಷ್ಟ, ನಾನು ಏನು ಬೇಕಾದರೂ ಮಾಡ್ತೀನಿ, ನಿನ್ನ ವೀಕ್ ಪಾಯಿಂಟ್ ಸೊಂಟ ತಾನೇ ಎನ್ನುತ್ತಾ ಮತ್ತೊಮ್ಮೆ ಅವನ ಸೊಂಟವನ್ನು ಗಿಲ್ಲಿದರೆ, ಲೇ ಹೆಂಡ್ತಿ ಸುಮ್ಮನೆ ಇರೇ, ಅಲ್ಲಿ ಮುಟ್ಟಿದರೆ ನಂಗೊಂಥರ ಆಗುತ್ತೆ ಎನ್ನುತ್ತಾ ಹಿಂದೆ ಹಿಂದೆ ಹೋಗುತ್ತಾನೆ ಶೌರ್ಯ. ಒಂಥರ ಆಗುತ್ತಾ, ಎರಡು ಥರ ಆಗಲ್ವಾ, ನೀನು ಕೊಡುವ ಕಾಟಗಳನ್ನು ನಾನು ಸಹಿಸಿಲ್ವಾ ಎನ್ನುತ್ತಾ ಅವನನ್ನು ಗೋಡೆಗೆ ಒರಗಿಸಿದ ಐಕ್ಯ ಅವನ ಮೊಗದ ಬಳಿ ಬಾಗಿದರೆ, ಈ ಬಾರಿ ಮೋಸ ಮಾಡಲ್ವಾ ಎಂದು ಪ್ರಶ್ನಿಸಿದ ಶೌರ್ಯನಿಗೆ ಇಲ್ಲವೆನ್ನುತ್ತಾ ಮೋಹದ ನಗುವಿನ ಉಡುಗೊರೆ ಕೊಡುತ್ತಾಳೆ ಐಕ್ಯ. ಅವನು ಅವಳ ಮುಂದಿನ ನಡೆಗಾಗಿ ಕಣ್ಣು ಮುಚ್ಚಿ 2 ಸೆಕೆಂಡ್ಗಳ ನಂತರ ಕಣ್ತೆರೆದರೆ ಅವನನ್ನು ಕಾಯಲು ಬಿಟ್ಟ ಐಕ್ಯ ಮೀನಿನ ಫ್ರೈ ತಿನ್ನುತ್ತಾ ಅವನ ಕಡೆ ನೋಡಿ ಕಣ್ಣು ಹೊಡೆದು, ಯಾವ ಹೋಟೆಲ್ನಿಂದ ತಂದೆ ಎಂದದ್ದೇ ತಡ. ಏನಂದೆ, ಎಲ್ಲಿಂದ ತಂದೆ ಅಂತನಾ? ನಿನಗೋಸ್ಕರ ಇಷ್ಟು ಕಷ್ಟಪಟ್ಟು ಫಿಶ್ ಫ್ರೈ ಮಾಡಿ ಲಂಚ್ಗೋಸ್ಕರ ಅಲ್ಲೆಲ್ಲ ಅಷ್ಟೆಲ್ಲ ರೆಡಿ ಮಾಡಿದರೆ ನೀನು ಈ ರೀತಿ ಕೇಳ್ತಾ ಇದೀಯಾ ಎನ್ನುತ್ತಾ ಶೌರ್ಯ ತನ್ನ ಬಳಿ ಬರುವ ಹೊತ್ತಿಗೆ ಕಾಲಿಗೆ ಬುದ್ಧಿ ಹೇಳುವ ಐಕ್ಯ, ಸೈಕ್ ಶೌರ್ಯ ಅವರು ಮಾಸ್ಟರ್ ಶೆಫ್ ಆಗುವ ಎಲ್ಲ ಲಕ್ಷಣಗಳು ಕಾಣುತ್ತಿವೆ ಎಂದು ಜೋರಾಗಿ ಕೂಗಿ ಜೋರಾಗಿ ನಗುತ್ತಾ ತಾವಿದ್ದ ರೂಮಿಗೆ ಸೇರಿ ಬಾಗಿಲು ಹಾಕಿ, ಹೇ ಯಾರೋ ಅದು ಕೇಡಿಗಂಡ, ನನ್ನನ್ನು ಅಟ್ಟಿಸಿಕೊಂಡು ಬಂದವನು, ತಾಕತ್ತಿದ್ರೆ ಒಳಗೆ ಬಾ ನೋಡ್ತೀನಿ ಎನ್ನಲು, ಲೇ ಹೆಂಡ್ತಿ ಚೆನ್ನಾಗೇ ಆಟ ಆಡ್ತಾ ಇದೀಯ ನೀನು, ನೀನೇ ಬಾಗಿಲು ತೆಗೆದ್ರೆ ಉತ್ತಮ ಎನ್ನುವ ಎಚ್ಚರಿಕೆ ಬಂದಿತ್ತು ಶೌರ್ಯನ ಕಡೆಯಿಂದ.
ಅದಕ್ಕೆ ಪ್ರತಿಯಾಗಿ, ತೆಗೆಯಲ್ಲ, ಧೈರ್ಯವಿದ್ರೆ ಶೌರ್ಯವಿದ್ರೆ ನೀನೇ ಒಳಗೆ ಬಾ, ಆಗ ನಿನ್ನನ್ನು ಗಂಡು ಅಂತ ಒಪ್ಪಿಕೊಳ್ಳುವೆ ಎನ್ನುವ ನಾಟಕೀಯ ನುಡಿಗಳ ಚಾಲೆಂಜ್ ಹೋಗಿತ್ತು ಐಕ್ಯಳ ಕಡೆಯಿಂದ. ನಾನೀಗ ರೂಮೊಳಗೆ ಬಂದರೆ ಏನು ಕೊಡ್ತೀಯಾ ಎಂದವನಿಗೆ, ನೀನು ಏನೇ ಕೇಳಿದರೂ ಕೊಡ್ತೀನಿ, ಮೊದಲು ಬಂದು ನೋಡು ಎನ್ನುವ ಹೆಣ್ಣಿನ ಮಾತು ಪೂರ್ತಿಯಾಗುವ ಮುನ್ನವೇ ರೂಮಿನೊಳಗೆ ಬಂದಿದ್ದ ಶೌರ್ಯ ಕಿಟಕಿಯನ್ನು ತೂರುವ ಮೂಲಕ. ಅವನ ಈ ನಡೆಯಿಂದ ಐಕ್ಯ ಪೆಚ್ಚಾಗಿ ಹೋದರೆ ದೊಡ್ಡ ನಗುನಕ್ಕ ಕೇಡಿ ಹುಡುಗ, ಶೌರ್ಯ ಲವ್ಸ್ ಚಾಲೆಂಜಸ್ ಹೆಂಡತಿ, ಮತ್ತೆ ಅವನು ಗೆಲ್ಲುವುದಕ್ಕೆ ಏನು ಬೇಕಾದರೂ ಮಾಡ್ತಾನೆ ಎಂದು ತನ್ನದೇ ಸ್ಟೈಲಿನಲ್ಲಿ ಹೇಳಿದರೆ, ಅಲ್ಲೊಂದು ಕಿಟಕಿ ಇದೆ ಅಂತ ನಾನು ಗಮನಿಸಲೇ ಇಲ್ಲ ಎನ್ನುತ್ತಾ ಮೆಲ್ಲ ಮೆಲ್ಲಗೆ ಅಲ್ಲಿಂದ ಓಡಲು ನೋಡಿದ ಐಕ್ಯಳನ್ನು ತನ್ನ ತೋಳಿಗೆ ತೆಗೆದುಕೊಂಡ ಶೌರ್ಯ, ರೂಮೊಳಗೆ ಬಂದರೆ ನಾನು ಕೇಳಿದ್ದು ಕೊಡ್ತೀಯಾ ಅಂತ ಹೇಳಿದ್ದೀಯಾ ಹೆಂಡತಿ, ಅಷ್ಟು ಬೇಗ ಮರೆತು ಹೋಯ್ತಾ ಎಂದು ಪ್ರಶ್ನಿಸುತ್ತಾ ಅವಳ ಮೊಗವನ್ನೇ ನೋಡಲು, ಸರಿ ಅದೇನು ಬೇಕೋ ಹೇಳು ಎನ್ನುತ್ತಾ ಅವಳು ಕೂಡ ಅವನನ್ನೇ ನೋಡಿದರೆ, ನನಗೆ ನನ್ನ ಶರ್ಟ್ ಬೇಕು ಎಂದವನು ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗಲು, ಎಂಡೆ ಕೃಷ್ಣ ಭಗವಾನೇ ಎನ್ನೆ ರಕ್ಷಿಕಣೆ ಎಂದು ನಾಟಕೀಯವಾಗಿ ನುಡಿದ ಐಕ್ಯ, ಯಪ್ಪ ಗುರುವೇ, ಹೀಗೆ ಆದರೆ ಚೋಲ್ಯ ಅಂತ ಕರೆಯೋಕೆ ಒಂದಲ್ಲ ಒಂದು ಡಜನ್ ಬರುತ್ತೆ ಅಷ್ಟೇ ಎನ್ನುವ ಮೂಲಕ ತಾನೂ ನಕ್ಕು ಅವನನ್ನು ನಗಿಸುತ್ತಾಳೆ. ಶೌರ್ಯ ನಗುತ್ತಲೇ ಅವಳ ಸಹಿತ ಬೆಡ್ ಮೇಲೆ ಉರುಳಿ, ಲೇ ಹೆಂಡ್ತಿ, ಲೈಫ್ ಎಷ್ಟು ಚಂದವಿದೆ ಅಲ್ವೇನೆ ಎಂದಾಗ ಅವನ ಎದೆಯ ಮೇಲೆ ತಲೆ ಇಟ್ಟು ಅಂಗಾತ ಮಲಗಿದ ಐಕ್ಯ, ಈಗ ಲೈಫ್ ತುಂಬ ತುಂಬಾ ಚೆನ್ನಾಗಿದೆ ಅನಿಸುತ್ತೆ ಶೌರ್ಯ. ನಿಜ ಹೇಳಬೇಕು ಅಂದರೆ ನಾನು ಇಷ್ಟು ಖುಷಿಯಾಗಿದ್ದು 10 ವರ್ಷಗಳೇ ಕಳೆದು ಹೋಗಿತ್ತು. ಅಚ್ಚನಿಗೆ ಪ್ಯಾರಾಲಿಸಿಸ್ ಅಟ್ಯಾಕ್ ಆದ ನಂತರ ನನ್ನ ಪುಟ್ಟ ಹೆಗಲಿನ ಮೇಲೆ ಬದುಕಿನ ಹೊರೆ ಹೊತ್ಕೊಂಡು ನಡೆಯಲಾಗದೆ ಓಡಲಾಗದೆ ಹೈರಾಣಾಗಿ ಹೋಗಿದೆ. ಆದ್ರೀಗ ತುಂಬ ಸಂತೋಷವಾಗಿದ್ದೀನಿ, ಅದಕ್ಕೆಲ್ಲ ಕಾರಣವೇ ನೀನು ಎನ್ನುತ್ತಾಳೆ. ಈ ಬಾರಿ ಅವಳನ್ನು ಮಲಗಿಸಿ ಅವಳ ಹೊಟ್ಟೆಯ ಮೇಲೆ ತಲೆ ಇಟ್ಟು ತಾನು ಅಂಗಾತ ಮಲಗುವ ಶೌರ್ಯ, ನಾನು ಕೂಡ ಅದನ್ನೇ ಹೇಳಬೇಕು ಅಂದ್ಕೊಂಡೆ. ಅಮ್ಮನ ಸಾವಿನ ನಂತರ ನಾನು ಇಷ್ಟು ಖುಷಿಯಾಗಿದ್ದ ದಿನವೇ ಇಲ್ಲ, ಇದಂತೂ ನನ್ನ ಜೀವನದಲ್ಲಿ ಮರೆಯಲಾಗದ ದಿನ ಎನ್ನುತ್ತಾನೆ. ಅವನ ತಲೆ ಕೂದಲಲ್ಲಿ ಕೈಯಾಡಿಸುತ್ತಾ, ಶೌರ್ಯ, ಒಂದು ವೇಳೆ ಈ ಫಿಲ್ಮ್ ಮುಗಿದ ಮೇಲೆ ನಾನೇ ನಮ್ಮ ದಾಂಪತ್ಯವನ್ನು ಕೊನೆ ಮಾಡಿ ನನಗೆ ನೀನು ಬೇಡ ಅಂತ ಹೇಳಿ ನಿನ್ನನ್ನು ತೊರೆದು ಹೋದರೆ ಏನು ಮಾಡ್ತೀಯಾ? ನಮ್ಮ ಅಗ್ರಿಮೆಂಟ್ನ ಇನ್ನೂ ಹರಿದು ಎಸೆದಿಲ್ಲ ನಾನು. ಹಾಗಾಗಿ ನಾನು ಅದೇ ಅಗ್ರಿಮೆಂಟ್ ಪ್ರಕಾರ ನಿನ್ನ ಫಿಲ್ಮ್ ಜೊತೆಗೆ ನಮ್ಮ ನಂಟು ಕೂಡ ಮುಗೀತು. ಇನ್ನು ನಿನ್ನ ದಾರಿ ನಿಂಗೆ, ನನ್ನ ದಾರಿ ನನಗೆ ಅಂತ ನಿಂಗೆ ಗುಡ್ ಬೈ ಹೇಳಿ ನಿನ್ನನ್ನು ಬಿಟ್ಟು ಹೋದರೆ ಎನ್ನುವ ಐಕ್ಯಳ ಮಾತು ಮುಗಿಯುವ ಮುನ್ನವೇ ತನ್ನ ತಲೆಯ ಮೇಲಾಡುತ್ತಿದ್ದ ಹೆಣ್ಣಿನ ಕೈಯನ್ನು ಬಿಗಿಯಾಗಿ ಹಿಡಿದ ಶೌರ್ಯ, ನಾನು ಸೈಕೋ ಅಂತ ನೀನು ಬಾಯಿ ಮಾತಲ್ಲಿ ಮಾತ್ರ ಹೇಳ್ತಾ ಇದೀಯ ಹೆಂಡತಿ, ಆದರೆ ನಿಜವಾಗಿಯೂ ನಾನು ಸೈಕೋನೆ ಎಂದು ಬಹಳ ಗಂಭೀರವಾದ ಧ್ವನಿಯಲ್ಲಿ ಹೇಳುತ್ತಾನೆ.
ಅವನ ಮಾತಿಗೆ ಅವಳು ಮೌನ ವಹಿಸಿದರೆ, ನಮ್ಮಿಬ್ಬರ ನಡುವಿನ ಲೆಕ್ಕಾಚಾರ ಇನ್ನೂ ಮುಗ್ದಿಲ್ಲ ಹೆಂಡ್ತಿ, ಈಗಷ್ಟೇ ಶುರುವಾಗಿದೆ. ನೀನು ನೋಡಿದರೆ ಅಷ್ಟು ಬೇಗ ಮುಗಿಸುವ ಮಾತಾಡ್ತಾ ಇದೆಯಾ, ಇದು ಸರಿನಾ ಎಂದು ಪ್ರಶ್ನಿಸಿದ ಹುಡುಗನ ದನಿಯಲ್ಲಿ ಗಡಸುತನದ ಜೊತೆಗೆ ಅವನ ಹಿಡಿತದ ಬಿಗಿ ಕೂಡ ಕಮ್ಮಿಯಾಗಿರಲಿಲ್ಲ. ಆದರೂ ಅವನ ತಲೆ ಸರಿಸಿ ಮೇಲೆದ್ದ ಐಕ್ಯ, ನಾನು ಸ್ನಾನ ಮಾಡಿಕೊಂಡು ಬರ್ತೀನಿ, ಊಟ ಮಾಡೋಣ, ಹೊಟ್ಟೆ ಹಸಿಯುತ್ತಿದೆ ಎಂದು ಮುಂದೆ ಹೋದರೆ ಅವಳನ್ನು ಬಿಡದ ಶೌರ್ಯ, ಯಾಕೆ ಹೆಂಡ್ತಿ ಇಷ್ಟು ಸೈಲೆಂಟ್ ಆಗಿಬಿಟ್ಟೆ, ನೀನು ಯಾವಾಗಲೂ ಪಟಪಟ ಅಂತ ಮಾತಾಡ್ತಾ ಇದ್ರೇನೆ ಚಂದ ಎನ್ನುತ್ತಾ ಅವಳ ಮೇಲ್ದುಟಿಯ ಮೇಲಿನ ಮಚ್ಚೆಗೆ ತನ್ನ ಮೀಸೆಯ ಮೂಲಕ ಕಚಗುಳಿ ಕೊಡಲು ಹಿತವಾಗಿ ನಕ್ಕ ಐಕ್ಯ, ಒಮ್ಮೊಮ್ಮೆ ನೀನು ನಿಜವಾಗಿಯೂ ಸೈಕೋ ಥರ ಮಾತಾಡ್ತೀಯ, ಅದನ್ನೇ ಯೋಚನೆ ಮಾಡ್ತಾ ಇದ್ದೆ, ಒಟ್ಟಿನಲ್ಲಿ ನಿನ್ನನ್ನು ಅರ್ಥ ಮಾಡಿಕೊಳ್ಳೋಕೆ ಆಗಲ್ಲ ಎಂದಾಗ, ಯಾರು ಯಾರನ್ನೂ ಅಷ್ಟು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲಾಗುವುದಿಲ್ಲ ಹೆಂಡತಿ, ಮುಖ ನೋಡಿ ಯಾವತ್ತೂ ಯಾರಿಗೂ ಮಣೆ ಹಾಕಬಾರ್ದು. ಈಗ ನೀನು ಹೋಗಿ ಫ್ರೆಶ್ ಆಗಿ ಬಾ, ಇಬ್ಬರು ಒಟ್ಟಿಗೆ ಊಟ ಮಾಡೋಣ. ಲೈಫ್ನಲ್ಲಿ ಫಸ್ಟ್ ಟೈಮ್ ನಾನು ಅಡುಗೆ ಮಾಡಿದ್ದು, ಅದು ಕೂಡ ನಿನಗೋಸ್ಕರ ಫಸ್ಟ್ ಟೈಮ್ ನಾನೇ ಅಡುಗೆ ಮಾಡಿದ್ದೀನಿ ಎಂದವನು ಅವಳ ಗುಂಗುರು ಕೂದಲನ್ನೆಲ್ಲ ಸರಿಸಿ ಅವಳ ಹಣೆಗೆ ಗಾಢವಾದ ಮುತ್ತಿಟ್ಟು ವಾರ್ಡ್ರೋಬ್ ತೆರೆದು ಹಳದಿ ಬಣ್ಣದ ಚಂದದ ಚೂಡಿದಾರ್ ಕೊಟ್ಟು ಸ್ನಾನಕ್ಕೆ ಕಳುಹಿಸುತ್ತಾನೆ. ಐಕ್ಯ ಸ್ನಾನ ಮುಗಿಸಿ ಬಂದ ನಂತರ ತಾನೇ ಅವಳ ಕೂದಲನ್ನು ಒರೆಸುವ ಶೌರ್ಯ, ಲೇ ಹೆಂಡ್ತಿ, ನಿನ್ನ ಫಿಲ್ಮ್ ಮುಗಿದ ನಂತರ ನಾವಿಬ್ಬರೂ ಯಾವುದಾದರೂ ಫಾರಿನ್ ಕಂಟ್ರಿಗೆ ಹೋಗಿ ಬರಬೇಕು ಎನ್ನಲು, ಓಹೋ ಸೈಕ್ ಶೌರ್ಯ ಅವರು ಇಂಡೈರೆಕ್ಟಾಗಿ ಹನಿಮೂನ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಎಂದು ಅವನನ್ನು ಅಣಕಿಸಿದರೂ ಅವನ ಮಾತಿಗೆ ಒಪ್ಪಿಗೆ ಕೊಡುತ್ತಾಳೆ ಐಕ್ಯ. ಬಳಿಕ ಅವಳನ್ನು ತನ್ನ ಮಡಿಲ ಮೇಲೆ ಕೂರಿಸಿಕೊಂಡು ತಾನೇ ಮಾಡಿದ ಅಡುಗೆಯನ್ನು ತುತ್ತು ಕೊಡುತ್ತಾ ಊಟ ಮಾಡಿಸುವ ಶೌರ್ಯ ಊಟದ ನಂತರ ಸಂಜೆಯವರೆಗೂ ನನ್ನ ಆಫೀಸ್ನಲ್ಲಿರು ಬಾ, ನನಗೊಂದು ಮೀಟಿಂಗ್ ಇದೆ, ಮುಗಿಸಿ ಬರೋಣ ಎನ್ನುತ್ತಾ ಅವಳನ್ನು ತನ್ನ ಆಫೀಸಿಗೆ ಕರೆದುಕೊಂಡು ಹೋಗುತ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ತುಂಬ ಸಾಫ್ಟಾಗಿ ಕೂಲಾಗಿ ಹೋಗ್ತಾ ಇದೆ ಅನ್ನಿಸ್ತಾ ಇದೆ ಅಲ್ವಾ? ಸದ್ಯದಲ್ಲೇ ಒಂದು ದೊಡ್ಡ ಟ್ವಿಸ್ಟ್ ಬರುತ್ತೆ, ಆಗ ನೀವೆಲ್ಲ ನನ್ನನ್ನು ಬೈಕೋತೀರಾ ಅನಿಸುತ್ತೆ. ಆದರೂ ಪರವಾಗಿಲ್ಲ ಬಿಡಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.